ಶ್ರದ್ಧಾ ಕಪೂರ್ ಮತ್ತು ರಾಜ್ಕುಮಾರ್ ರಾವ್ ಅವರ ಸ್ತ್ರೀ ಟು ಸಿನಿಮಾ ಶಾರುಖ್ ಖಾನ್ ಅವರ ಜವಾನ್ನ ಒಟ್ಟು ಕಲೆಕ್ಷನ್ ಮೀರಿಸುವ ಮೂಲಕ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಹಿಂದಿ ಚಲನಚಿತ್ರವಾಗಿ ಹೊಸ ದಾಖಲೆ ಬರೆದಿದೆ. ಭಾರತೀಯ ಚಿತ್ರೋದ್ಯಮದ ಟ್ರೇಡ್ ವಿಶ್ಲೇಷಕ ತರುಣ್ ಆದರ್ಶ್ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಈ ವಿಷಯವನ್ನ ದೃಢಪಡಿಸಿದ್ದಾರೆ. ಸ್ತ್ರೀ ಟು ಹಿಂದಿ ಚಿತ್ರರಂಗದಲ್ಲಿ ಇದುವರೆಗೆ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಚಿತ್ರವಾಗಿದೆ. ಜವಾನ್ ಕಲೆಕ್ಷನ್ ಹಿಂದಿಕ್ಕಿ ಭರ್ಜರಿ ಪ್ರದರ್ಶನ ಕಾಣ್ತಾ ಇದ್ದು, ಭಾರತೀಯ ಬಾಕ್ಸ್ ಆಫೀಸ್ನಲ್ಲಿ ಮುಂದಿನ ವಾರ ಆರ್ನೂರು ಕೋಟಿ ರೂಪಾಯಿ ಕ್ಲಬ್ ಮುಟ್ತಾ ಇದೆ. ಚಿತ್ರ ಬಿಡುಗಡೆಯಾದ ಐದನೇ ವಾರದ ಶುಕ್ರವಾರ ಮೂರು ಪಾಯಿಂಟ್ ಆರು ಕೋಟಿ, ಶನಿವಾರ ಐದು ಪಾಯಿಂಟ್ ಐದು ಕೋಟಿ, ಭಾನುವಾರ ಆರು ಪಾಯಿಂಟ್ ಎಂಟು ಐದು ಕೋಟಿ, ಸೋಮವಾರ ಮೂರು ಪಾಯಿಂಟ್ ಒಂದು ಏಳು ಕೋಟಿ, ಮಂಗಳವಾರ ಎರಡು ಪಾಯಿಂಟ್ ಆರು ಐದು ಕೋಟಿ ಸೇರಿದಂತೆ ಒಟ್ಟಾರೆ ಐನೂರ ಎಂಬತ್ತಾರು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿರೋದಾಗಿ ಅವರು ಬರೆದುಕೊಂಡಿದ್ದಾರೆ. ಈ ವಾರದ ಹೊತ್ತಿಗೆ ಹಾರರ್ ಕಾಮಿಡಿ ಚಿತ್ರದ ಭಾರತದ ಬಾಕ್ಸ್ ಆಫೀಸ್ನಲ್ಲಿ ಆ ಐನೂರ ಎಂಬತ್ತಾರು ಕೋಟಿ ರೂಪಾಯಿ ಗಳಿಸಿದ್ದು ಪ್ರೇಕ್ಷಕರಲ್ಲಿ ಜನಪ್ರಿಯತೆ ಹೆಚ್ಚಿದೆ.